ಮೇಘನಾ ಅವರು ಪತಿ ಚಿರು ಅವರ ಆಸೆಯಂತೆ ಮನೆಯೊಂದನ್ನು ಕಟ್ಟಿಸಿ ಅದರ ಗೃಹ ಪ್ರವೇಶ ಕೂಡ ಸರಳವಾಗಿ ಮಾಡಿ ಮುಗಿಸಿದ್ದಾರೆ. ಮೇಘನಾ ಹಾಗೂ ಚಿರು ಅವರು ಮದುವೆ ಬಳಿಕ ತಮ್ಮ ಕನಸಿನ ಮನೆ ಹೀಗೆ ಇರಬೇಕೆಂದು ಆಸೆಪಟ್ಟು ಅದರಂತೆ ಪ್ಲಾನ್ ಮಾಡಿಕೊಂಡಿದ್ದರು. ಇದೀಗ ಚಿರು ಅವರ ಪ್ಲಾನ್ ಪ್ರಕಾರವೇ ಮನೆ ನಿರ್ಮಿಸಿದ್ದು, ಆ ಮನೆಗೆ ಮೇಘನಾ ರಾಜ್ ಸರ್ಜಾ ಹಾಗೂ ರಾಯನ್ ರಾಜ್ ಸರ್ಜಾ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಮನೆ ಡೂಪ್ಲೆಕ್ಸ್ ಆಗಿದ್ದು ನೋಡಲು ಸುಂದರವಾಗಿದೆ. ಇನ್ನು ಮನೆ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ಎದುರಿಗೆ ಚಿರು ಅವರ ಸುಂದರ ಫೋಟೋ ಹಾಕಿಸಿದ್ದಾರೆ. ಅಷ್ಟೇ ಅಲ್ಲದೆ ಮನೆಯ ಎಲ್ಲ ಕೋಣೆಗಳಿಗೂ ಮೇಘನಾ, ರಾಯನ್ ಹಾಗೂ ಚಿರು ಮೇಘನಾ ಜೊತೆಗಿನ ಫೋಟೋಗಳನ್ನು ಕೂಡ ಅಲ್ಲಲ್ಲಿ ಅಳವಡಿಸಿದ್ದು ನೋಡಲು ಸುಂದರವಾಗಿವೆ. ಮೇಘನಾ ಅವರ ಬೆಡ್ರೂಮ್ ಹಾಗೂ ಬಾಲ್ಕನಿಯನ್ನು ತುಂಬಾನೇ ವಿಶೇಷವಾಗಿ ನಿರ್ಮಿಸಿದ್ದು, ಬಾಲ್ಕನಿಯಲ್ಲಿ ಹಲವು ಬಗೆಯ ಬಣ್ಣ ಬಣ್ಣದ ಹೂವಿನ ಗಿಡಗಳನ್ನು ಹಾಕಿಸಿದ್ದಾರೆ. ಇನ್ನು ಮಗ ರಾಯನ್ ಓದಿಗಾಗಿ ಸ್ಟಡಿ ರೂಮ್ ಒಂದನ್ನು ಸುಂದರವಾಗಿ ಕಟ್ಟಿಸಿದ್ದಾರೆ. ಮನೆಯ ಮಧ್ಯಭಾಗದಲ್ಲಿ ದೇವರ ಮನೆ, ಮನೆ ಮುಂದೆ ಹೂದೋಟ, ಸ್ವಿಮ್ಮಿಂಗ್ ಪೂಲ್ ಹಾಗೂ ಮನೆ ಮೇಲ್ಭಾಗದಲ್ಲಿ ಮಿನಿ ಥಿಯೇಟರ್ ಕೂಡ ನಿರ್ಮಿಸಿದ್ದು ನೋಡಲು ಸುಂದರವಾಗಿದೆ. ಇನ್ನು ರಾಯನ್ ಆಟವಾಡಲು ಪ್ಲೇ ಗ್ರೌಂಡ್ ಕೂಡ ನಿರ್ಮಿಸಿದ್ದಾರೆ. ಮೇಘನಾ ರಾಜ್ ಅವರ ಮನೆ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.